ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ. ಬೆಂಗಳೂರಿನಲ್ಲಿರೋಂತಹ ಚಿಕ್ಕಪೇಟೆಗೆ ನಾನೀಗ ಪರ್ಸು ಮತ್ತು ಒಂದೆರಡು ಡ್ರೆಸ್ಸು, ಇನ್ನೂ ಏನೋ ಸ್ವಲ್ಪ ಸಾಮಾನುಗಳು ತಗೋಬೇಕು ಅಂತೇಳಿ ಬಂದಿದ್ದೀನಿ. ನೋಡಿ, ಈಗ ಚಿಕ್ಕಪೇಟೆ ಸರ್ಕಲಲ್ಲಿ ಇಳಿದು ಅಲ್ಲೇ ಎಡಗಡೆ ತಿರ್ಕೊಂಡು ಹೋದರೆ ಅಲ್ಲಿ ಒಂದು ತುಂಬ ವರ್ಷಗಳಿಂದ ಇದೆ ಇದು ದೊಡ್ಡ ಪರ್ಸ್ ಅಂಗಡಿ ಇದೆ. ಇಲ್ಲಿ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ನಾನು ಒಂದು ಪರ್ಸ್ ತೊಗೊಂಡೆ, ಏಳ್ನೂರು ರೂಪಾಯಿ ರೇಟ್ ಇತ್ತು ಅದ್ರ ಮೇಲೆ. ನಾನು ಕೇಳಿದ್ದೆ ಮುನ್ನೂರು ರೂಪಾಯಿ ಕೇಳಿದೆ, ಮುನ್ನೂರು ರೂಪಾಯಿಗೆ ಸುಮ್ಮನೆ ಕೊಟ್ಟರು. ಹಾಗಾಗಿ ಒಟ್ಟಿನಲ್ಲಿ ತೊಗೋಬೇಕಾದ್ರೆ ನೋಡಿಕೊಂಡು ಬಾರ್ಗೇನ್ ಮಾಡೇ ತೊಗೋಬೇಕು ಇವ್ರ ಹತ್ರ. ಇನ್ನು ಬಳೆಪೇಟೆಯಲ್ಲೆಲ್ಲ ಆದರೆ ಪರವಾಗಿಲ್ಲ, ಇಷ್ಟೊಂದು ರೇಟೆಲ್ಲ ಇಡೋದಿಲ್ಲ ಅವರು. ಅಲ್ಲಿ ಚೆನ್ನಾಗಿರುತ್ತೆ ಪರ್ಸ್ಗಳು. ಬಟ್ ಎಲ್ಲ ಕಡೆ ನಡ್ಕೊಂಡು ಓಡಾಡೋಕ್ಕಾಗಲ್ಲ ಅಂತೇಳಿ ನಾನು ಇಲ್ಲೇ ತೊಗೊಂಡೆ. ಅಲ್ಲಿ ನೋಡಿ, ನಮ್ಮದು ಶಿವಕುಮಾರ್ ಸ್ವಾಮೀಜಿಯವ್ರ ಫೋಟೋ ಕೂಡ ಚಿಕ್ಕಪೇಟೆ ಸರ್ಕಲಲ್ಲಿ ಇಟ್ಕೊಂಡಿದ್ದಾರೆ.
ಇದು ನೂರು ರೂಪಾಯಿ, ಅದು ಇದು ನೂರೈವತ್ತು.
ಇದು ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಎರಡು ಥರ ಬ್ಯಾಗುಗಳಿದೆ. ಚೆನ್ನಾಗಿದೆ ಬ್ಯಾಗುಗಳು ಎಲ್ಲ, ಸಾಮಾನು ಲಗೇಜ್ ಎಲ್ಲ ತುಂಬ್ಕೊಂಡು ಹೋಗೋದಕ್ಕೆ ಚೆನ್ನಾಗಿದೆ. ಮತ್ತು ಹಾಗೆ ಮುಂದೆ ಬಂದೆ ನಾನು ಇನ್ನೊಂದು ಅಂಗಡಿಗೆ ಡ್ರೆಸ್ ತೊಗೋಬೇಕು ಅಂತೇಳಿ. ಅಲ್ಲಿ ಸ್ಟಾರ್ಟಿಂಗ್ ರೇಟೇ ಒಂದೂವರೆ ಸಾವಿರದಿಂದ ಇದೆ ಅಂತ ಅಂದರು ಡ್ರೆಸ್ಸು. ಡ್ರೆಸ್ ಏನೋ ಇತ್ತು, ಬಟ್ ಅದೇ ಕರೆಕ್ಟು ಫಿಟ್ಟಿಂಗ್ ಆಗ್ತಾಯಿತ್ತು, ಸ್ವಲ್ಪನೂ ಲೂಸ್ ಇರಲಿಲ್ಲ. ನಾನು ಚೆಕ್ ಮಾಡಿ ನೋಡಿ ಸರಿ ಬೇಡ ಬಿಡು ಅಂತ ಅಂದ್ಬಿಟ್ಟು ಬಂದೆ.
ಮಾಡಿ ಮಾಡಿ ಕಳಿಸಿ. ಎಸ್ ಎಂ ಪಿ ಚಿಕ್ಕಪೇಟೆ ಅಂತ
ಇನ್ನೊಂದು ಅಂಗಡಿಗೆ ಬಂದಿದ್ದೀನಿ ಈಗ ನಾನು.
ನಿಧಾನ ಆಗಿ ಹೋಗ್ಲಿ
ಇವರು ಬರ್ತಿದ್ದಂಗೆ ಒಂದು ಡಿಸ್ಪ್ಲೇದು ಬುಕ್ ಕೊಟ್ಬಿಡ್ತಾರೆ. ಅದರಲ್ಲಿ ನಾವು ಹುಡುಕ್ಬಿಟ್ಟು ಈ ಥರ ಡ್ರೆಸ್ ಬೇಕು ಅಂತ ಹೇಳಿದ್ರೆ ಅದನ್ನೇ ತೆಗೆದು ನಮಗೆ ತೋರಿಸ್ತಾರೆ.
ಕೊಡ್ತೇನೆ. ಹಾಂ, ನಮ್ಮದು ಮಾತ್ರ S M P S M P S M P Chickpet plaza, Chickpet plaza Sudarshan.
ನಿಮ್ಮ ಅಂಗಡಿ ಹೆಸರೇನು sir? ಹಾಂ ಹಾಂ ಇದು ಅಡ್ರೆಸ್ ಎಲ್ಲಿದೆ? Chickpet, ಹಾಂ, ಸುದರ್ಶನ್ ಆಪೋಸಿಟಾ?
ಹಾಂ, ಸುದರ್ಶನ್ ಸುದರ್ಶನ್ ಅಪೋಸಿಟ್.
ಹಾಂ, ನಿಮ್ಮದು ಎಲ್ಲ ಹೋಲ್ಸೇಲಾ sir?
Wholesale wholesale thousand five hundred ಇಂದ ಸ್ಟಾರ್ಟ್ ಇದೆ.
Full wholesale. ಸ್ಟಾರ್ಟಿಂಗೇ ತೌಸಂಡ್ ಫೈವ್ ಹಂಡ್ರೆಡು. ಎಷ್ಟು ವರ್ಷದಿಂದ ಇದೆ ಸರ್ ಅಂಗಡಿ ಇದು?
ಟೆನ್ ಇಯರ್ಸ್ ಆಯ್ತು ಮೇಡಮ್.
Ten years.
ಕುಡಿಗೆ ಅಲ್ಲೋ.
ಈಗ ತೋರಿಸ್ತಿದ್ದೀರಲ್ಲ, ಎಷ್ಟು ಸರ್ ಅದು ಡ್ರೆಸ್ಸು?
ಹ್ಮ್ ಇದೆಲ್ಲ ಅನಾರ್ಕಲಿ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಸ್ಟಾರ್ಟ್ ಇದೆ, ಫೈವ್ ತೌಸಂಡ್ ನಂಗೆ ಇದೆ.
ಹಾಂ, ಫೈವ್ ತೌಸಂಡ್ವರೆಗೂ.
ಹ್ಮ್ ಬ್ರೈಡಲ್ ರೈಡಲ್ ಅಲ್ಲ ನೋಡಿ, ಈ ತರ ಕ್ರಾಪ್ ಟಾಪ್ ಬೇಕು, ಕ್ರಾಪ್ ಟಾಪ್ ಸಿಗುತ್ತೆ.
ಹಾಂ, ಅದು ಕೆಳಗಡೆದು? ಹಾಂ,
ಸರಾರ ಬೇಕು ನಿಮ್ಗೆ ಸರಾರ
ಅಲ್ಲ, ನಿಮ್ಮಲ್ಲಿ ಈಗ ಕಮ್ಮಿ ರೇಟಿಂದೆಲ್ಲ ಇಲ್ವಾ ಸರ್?
ಇದೆ ಮೇಡಮ್.
ತೌಸಂಡು.
ಚೂಡಿದಾರ್ ಬೇಕು ಅಲ್ಲ, ಇಂಪಾರ್ಟೆಂಟ್ ಕ್ಲಾತ್ ಇದೆ ಮೇಡಮ್ ಎಲ್ಲ.
ಹ್ಞೂ,
ನೋಡಿ, ಇಷ್ಟು ಕಸ್ಟಮರ್ ಎಂಬ್ರಾಯ್ಡರಿ
ಅದು ಕೆಳಗಡೆದು, ಕೆಳಗಡೆ ಡ್ರೆಸ್ ಎಷ್ಟು?
ಇದೆಲ್ಲ ಚೂಡಿದಾರ್ ಮೇಡಮ್.
ಹಾಂ, ಅದೆಷ್ಟಾಗುತ್ತೆ?
ನಮ್ಮ ಹತ್ರ ಒರಿಜಿನಲ್ ಕ್ಲಾತ್, ಬ್ರಾಂಡೆಡ್ ಕ್ಲಾತ್ ಇದೆ, ಬ್ರಾಂಡೆಡ್ ಪೀಸ್ ಇದೆ.
ಹಾಂ ಹಾಂ
ಮಿನಿಮಮ್ ತೌಸಂಡ್ ಫೈವ್ ಹಂಡ್ರೆಡ್ plus ಇದೆ.
ಹಾಂ ಹಾಂ ಹಾಂ
ನಾರ್ಮಲ್ ಕ್ಲಾತ್ ಇಲ್ಲ ಅದು. ಎಲ್ಲ ಹೋಲ್ಸೇಲ್ ರಫ್ ಅಂಡ್ ಟಫ್ use ಮಾಡಿ.
ಸರಿ, ಅದೊಂದು ಅದೊಂದು ಪ್ಯಾಕ್ ಮಾಡಿ ಸರ್ ನನಗೆ.
ಓಕೆ ಮ್ಯಾಮ್.
ಹ್ಞೂ,
आइए जबरदस्त।
ಬಿಲ್ ಬೋಲೆ ಮಾರಿ
ಆಮೇಲೆ ಇನ್ನೇನು ಮ್ಯಾರೇಜಿಗೆಲ್ಲ ಸಿಗುತ್ತಾ ಸರ್ ನಿಮ್ಮಲ್ಲಿ?
ಆರಾಮ ಸಿಗುತ್ತೆ.
ಹಾಂ,
ತೇತೀಸ್ ನಬ್ಬೆ ಬನ್ನಿ. ಹಾಕಿ.
ಇದು ನಿಮ್ಮಲ್ಲಿ ಬರೀ ಡ್ರೆಸ್ಸಸ್ ಏನೋ, ಸೀರೆ ಇಲ್ಲ?
ಅಲ್ಲ, ಇದೆ, ಸೀರೆ ಇಲ್ಲ.
ಸೀರೆ ಇಲ್ಲ. ನೋಡಿ, ಚಿಕ್ಕಪೇಟೆಗೆ ನಾನು ಡ್ರೆಸ್ ತಗೋಬೇಕು ಅಂತ ಬಂದಿದ್ದೆ ನಾನು. ಅಲ್ಲಿ ಮುಂದ್ಗಡೆನೆ ಇವ್ರ ಹುಡುಗರು ಯಾರೋ ಬಂದು ಕರ್ಕೊಂಬಂದರು, ಬನ್ನಿ ಇದು ನಮ್ಮ ಅಂಗಡಿಗೆ ಅಂತ ಹೇಳಿ. ನಾನು ಬಂಬಂಬೋಲೆ ಅದಕ್ಕೂ ಹೋಗಿದ್ದೆ. ಅಲ್ಲಿ ನೋಡಿದೆ, ಅಲ್ಲಿ ಸೈಜ್ ಆಗಲಿಲ್ಲ ನನಗೆ. ಅಲ್ಲೇನೋ ಒಂದೂವರೆ ಸಾವಿರದೊಳಗೇ ಎಲ್ಲ ಡ್ರೆಸ್ಗಳು ಚೆನ್ನಾಗಿತ್ತು, ಬಟ್ ಸೈಜು ಸ್ವಲ್ಪ ಟೈಟ್ ಫಿಟ್ಟಿಂಗ್ ಬರ್ತಾಯಿತ್ತು. ಹಂಗಾಗ್ಬಿಟ್ಟು ನಾನು ಇವ್ರ ಅಂಗಡಿಗೆ ಬಂದೆ.
Five double one five five double one five double three nine zero.
ಇನ್ನೊಂದು ಅಂಗಡಿ ಸಾಕ್ಷಿ ಅಂತಿದೆ, ಅಲ್ಲಿ ಹೋಗಿ ಅಂದರು. ಮತ್ತು ಈ ಅಂಗಡೀಲಿ ನೋಡೋಣ ಅಂತ ಬಂದೆ. ಪರವಾಗಿಲ್ಲ, ಇವ್ರ ಹತ್ರನೂ ಚೆನ್ನಾಗಿದೆ ಡ್ರೆಸ್ಗಳೆಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಆರಾಮಾಗಿ ಯಾರಾದರೂ ಬಂದು ತಗೋಬೋದು.
ನಮಗೆ ಒಳ್ಳೆ.
ಅದು ಲೆಹಂಗಾ ಎಲ್ಲ ಎಷ್ಟು ರೇಟಿಂದ ಇದೆ ಸರ್?
ಟೂ ತೌಸಂಡ್ ಇಂದ ಫಿಫ್ಟಿ ತೌಸಂಡ್ ತನಕ ಐತೆ ಮೇಡಮ್.
ಫಿಫ್ಟಿ ತೌಸಂಡ್ವರೆಗೂ.
ಲೈಫ್.
ಹಾಂ, ಮದುವೆಗೆಲ್ಲ ಅಕೇಶನ್ಗೆಲ್ಲ ಯೂಸ್ ಮಾಡೋ ಅಂಥದ್ದು ಸಿಗುತ್ತೆ.
ಎಲ್ಲ ಬ್ರೈಡಲ್ ವೇರ್ ನೋಡಿ, ಅಲ್ಲಿ ಫೋಟೋ ಹಾಕಿದೆ.
ಹ್ಞೂ
ಡೋಲ್ದು ಡೋಲ್ದು ಡೋಲಲ್ಲಿ ಹಾಕಿರೋದಿದೆ ಅಲ್ಲಿ.
ಹಾಂ ಹಾಂ
ನಾವು ಲಾಸ್ಟ್ ಇಯರ್ ನನ್ನ ತಂಗಿ ಮದುವೆ ಇತ್ತು, ರಿಸೆಪ್ಷನ್ಗೆಲ್ಲ ಮದುವೆ ಹುಡುಗಿ ಇಲ್ಲೇ ತಗೊಂಡಿದ್ದು.
ತಗೊಂಡಿದ್ದು. ಹಾಂ, ಚ ರೇಟೆಲ್ಲ ಹೆಂಗಿದೆ ಸರ್? ಪರವಾಗಿಲ್ವಾ?
ಹ್ಮ್, ಪರವಾಗಿಲ್ಲ.
ಹಾಂ, ನೋಡಿ, ಅಲ್ಲೊಂದು ತೋರಿಸ್ತಾ ಇದ್ದಾರೆ, ವೈಟ್ ಕಲರ್ ಚೆನ್ನಾಗಿದೆ ಅದು ಡ್ರೆಸ್ಸು. ಒಟ್ನಲ್ಲಿ ಬಂದರೆ ಏನಾದರೂ ಕನ್ಸೆಷನ್ ಮಾಡಿಕೊಡ್ತೀರಾ ಅಲ್ವಾ ಸರ್?
Okay, hundred percent madam.
ಹಾಂ, ಓಕೆ ಸರ್, thank you.
ಸರಿ, ಆ ಪಿಂಕ್ ಕಲರ್ ಡ್ರೆಸ್ಸು ಐದು ಸಾವಿರದ ಮುನ್ನೂರೈವತ್ತೇನೋ ಇತ್ತು. ಇದು ಮೂರು ಸಾವಿರ ಚಿಲ್ಲರೆ ಇತ್ತು ಇನ್ನೊಂದು. ಒಟ್ಟು ಎರಡು ಸೇರಿ ಎಂಟು ಸಾವಿರ ಚಿಲ್ಲರೆ ಆಗಿತ್ತು. ಅವರು ನಾಲ್ಕು ಸಾವಿರ ಕೊಡ್ತೀವಿ ಅಂದರು. ನಾನು ಕೊನೆಗೆ ಮೂರುವರೆ ಸಾವಿರಕ್ಕೆ ತೊಗೊಂಡ್ಬಿಟ್ಟು ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ಅಯ್ಯೋ ಇದೂ ಜಾಸ್ತಿ ಆಯಿತು, ಏನಕ್ಕೆ ಒಂದೊಳ್ಳೆ ರೇಷ್ಮೆ ಸೀರೆನೇ ಬರೋದು ಅಂತ ಅಂದರು. ಅಲ್ಲಿ ನೋಡಿದ್ರೆ ಅಂಗಡಿಗಳಲ್ಲಿ ಇದು ಇಂಪೋರ್ಟೆಡ್ಡು ಅದು ಇದು ಏನೇನೋ ಹೇಳ್ತಾರೆ. ಒಟ್ಟಿನಲ್ಲಿ ಬಾರ್ಗೇನ್ ಮಾಡ್ದಲೇ ಮಾತ್ರ ತಗೋಬಾರ್ದು. ಬಾರ್ಗೇನ್ ಮಾಡಿ ಫುಲ್ಲು ಕಮ್ಮಿ ರೇಟಿಂದ ಕೇಳಿ ಒಂಚೂರು ಚೂರೇ ಜಾಸ್ತಿ ಮಾಡಿ <laughs> ರೇಟನ್ನು ನಾವು ತಗೊಂಬರ್ಬೇಕು. ಗೊತ್ತಿಲ್ದಲೇ ಇರೋರಿಗೆ ಚೆನ್ನಾಗಿ ಹಾಕ್ಬಿಟ್ಟು ಕಳಿಸ್ತಾರೆ ಅಷ್ಟೇನೆ. ಬಟ್ಟೆ ಎಲ್ಲ ತೊಗೊಂಡು ವಾಪಸ್ಸು ಮೆಜೆಸ್ಟಿಕ್ಕಿಗೆ ನಾನು ವಿಡಿಯೋ ಮಾಡಿಕೊಂಡು ಬರ್ತಾಯಿದ್ದೆ. ಆವಾಗ ಆಟೋದವ್ರು ಏನಂದರು, ಮೇಡಮ್ ಈ ಥರ ಹಿಂಗೆ ಆಟೋದಲ್ಲಿ ಈ ಥರ ಮೊಬೈಲ್ ಇಟ್ಕೋಬೇಡಿ, ಮೊಬೈಲ್ ಕಿತ್ಕೊಂಡು ಓಡೋಗ್ತಾರೆ ಅಂತ ಹೇಳ್ತಿದ್ದಾರೆ ಅವರು. ನೋಡಿ,
ಹ್ಞೂ, ಇಲ್ಲ.
ಅಲ್ಲ, ಫೋನ್ ಕಿತ್ಕೊಂಡು ಓಡೋಗ್ತಾರ?
ಹಾ, ನನ್ ಗಾಡಿನೇ ಎರಡು ಸತಿ ಕಿತ್ಕೊಂಡು ಓಡೋಗವ್ರೆ.
ಹೌದಾ?
ನಾವು ಗಾಡಿ ಗಾಡಿ ಹಿಂಗ್ ಹೋಯ್ತಾ ಇರ್ತೈತೆ, ಅವ್ರು ಕಿತ್ಕೊಂಡು ಹಿಂಗ್ ಓಡೋಯ್ತಾರೆ.
ಇದು ಹಾಂ
ಅವರಿಂದ ಎಲ್ಲಿ ನೋಡೋಯ್ತೀರಾ ಗಾಡಿ ಬಿಟ್ಬಿಟ್ಟು? ಏ ಒಬ್ರು ಹಿಂಗೇನೆ ಸೆಲ್ಫಿ ತಗೊಳಕ್ ಅಂದ್ಬಿಟ್ಟು ಹಿಂಗ್ ಅಂದವ್ರು ಅಷ್ಟೇನೆ, ಬಂದೋಲ್ ಹಂಗೆ ಕಿತ್ಕೊಂಡು ರೈಟು ಆಪಲ್ ಫೋನು.
ಹಾಂ ಹಾಂ
ಆಯಮ್ಮ ಬಾಯ್ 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 ಬಿಡ್ಕೋತಾವಳೆ. ಒಂದು ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಫೋನ್ ಅಂತೆ ಅದು.
ಒಬ್ಬ ಪೊಲೀಸವ್ರು ಎಲ್ಲ ಕಡೆ ನಿಂತೇ ಇರ್ತಾರಲ್ವರ?
ಪೊಲೀಸ್ನವ್ರು ಏನ್ರಿ ಮಾಡ್ತಾರೆ? ಮಾಡ್ಸೋದಪ್ಪ.
ಒಟ್ಟಿನಲ್ಲಿ ನಾವು ಹೊರ್ಗಡೆ ಏನಾದರೂ ಮೊಬೈಲಲ್ಲಿ ವಿಡಿಯೋ ಮಾಡಬೇಕು ಅಂದರೆ ಒಟ್ಟಿನಲ್ಲಿ ಅಕ್ಕಪಕ್ಕ ನೋಡಿಕೊಂಡು ಹುಷಾರಾಗಿ ಮಾಡಬೇಕು, ಇಲ್ಲಾಂದರೆ ಮಾಡ್ದಲೇ ಇರೋದೇ ಒಳ್ಳೆಯದು. ನನ್ನ ಈ ವಿಡಿಯೋ ನೋಡ್ತಾ ಇರೋವಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ.
ಮತ್ತೆ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ thank you.